ವೀಕ್ಷಕರೇ ನಮಸ್ಕಾರ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಯಾರೆಲ್ಲ ಪಡಿತಾ ಇದ್ದಾರೋ ಅಂಥವ್ರಿಗೆ ಈಗ ಸರ್ಕಾರದಿಂದ ಬಿಗ್ ಅಪ್ಡೇಟ್ ಅನ್ನು ನೀಡಿರುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಎರಡು ಪ್ರಮುಖವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡುವಂಥದ್ದು. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗೃಹಲಕ್ಷ್ಮಿ ಯೋಜನೆಯ ಬಹಳಷ್ಟು ಜನರು ಫಲವನ್ನು ಪಡೆದುಕೊಂಡಿದ್ದರು ಅಲ್ವಾ? ಆದರೆ ಇವಾಗ ಎಷ್ಟೋ ಜನರಿಗೆ ಈ ಒಂದು ಹಣ ಬರ್ತಾ ಇಲ್ಲ, ಯಾಕೆ ಅನ್ನುವ ಮಾಹಿತಿ ಇಲ್ಲಿದೆ. ಮತ್ತು ನೀವು ಯಾವ ಥರ ಕೆಲಸ ಮಾಡಿದರೆ ಈ ಒಂದು ಹಣ ನಿಮಗೆ ಬರುವಂಥದ್ದು ಅಂತ ಕೂಡ ನಾನು ಇದರಲ್ಲಿ ಪ್ರಮುಖವಾದ ಮಾಹಿತಿಯನ್ನು ತಿಳಿಸುತ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಯಾವ ಕೆಲಸ ಮಾಡಿದರೆ ಈ ಒಂದು ಹಣ ಬರುವಂಥದ್ದು ಅಂತ ಕೂಡ ನಾನು ನಿಮಗೆ ತಿಳಿಸ್ತೇನೆ. ಮತ್ತು ಯಾರಿಗೆ ಈ ಒಂದು ಹಣ ಬರೋದೇ ಇಲ್ಲ ಅಂತ ಕೂಡ ಇಲ್ಲಿ ಒಂದು ಪ್ರಮುಖವಾದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇರುವಂಥದ್ದು. ವೀಕ್ಷಕರೇ, ಇವಾಗ ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಜಮಾನಿಯರಿಗೆ, ಹೌದು ವೀಕ್ಷಕರೇ, ಮನೆಯ ಯಜಮಾನಿಯರಿಗೆ, ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣವು ನೇರವಾಗಿ ಬ್ಯಾಂಕ್ ಖಾತೆಗೆ DBT ಮೂಲಕ ಆ ಮಹಿಳೆ ಖಾತೆಗೆ ಹೋಗಿ ತಲುಪಿಸ್ತಾ ಇತ್ತು ಅಲ್ವಾ? ಆದರೆ ಇಲ್ಲಿ ಕೆಲ ಜಿಲ್ಲೆಗಳಿಗೆ, ಹೌದು ವೀಕ್ಷಕರೇ, ಬಹಳಷ್ಟು ಜಿಲ್ಲೆಗಳಿಗೆ ಈ ಹಣವು ಹೋಗ್ತಾ ಇಲ್ಲ ಅಂತೆ. ಅದು ಯಾಕೆ ಅಂತ ಕೂಡ ಇಲ್ಲಿ ತಿಳಿಸಿರುವಂಥದ್ದು ಸರ್ಕಾರ. ಈ ಒಂದು ಕೆಲಸ ಮಾಡಿದರೆ ನಿಮಗೆ ಪ್ರತಿ ತಿಂಗಳು ಹಣವು ಸಿಗುವಂಥದ್ದು ಅಂತ ಕೂಡ ಇಲ್ಲಿ ಸ್ಪಷ್ಟವಾದ ಮಾಹಿತಿಯನ್ನು ತಿಳಿಸಿರುವಂಥದ್ದು. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕಳಿಸ್ಕೊಳ್ಳಿ. ಈ KYC ಫಲಾನುಭವಿಗಳ ಕಾರಣದ ಹಣ ಪಾವತಿ ಆಗ್ತಾ ಇಲ್ವಂತೆ. ಹೌದು ವೀಕ್ಷಕರೇ, ಹಣ ಪಾವತಿ ಆಗ್ತಾ ಇಲ್ವಂತೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ಈ ಒಂದು ವಿಡಿಯೋನ ಮುಂದುವರಿಸಿ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ KYC ವೈಫಲ್ಯದ ಕಾರಣ ಹಣ ಪಾವತಿ ಆಗ್ತಾ ಇಲ್ಲ ಅಂತ ಇಲ್ಲಿ ಬಹಳಷ್ಟು ಸರ್ಕಾರ ತಿಳಿದು ಬರ್ತಾ ಇರುವಂಥದ್ದು. ಮಹಿಳೆಯರ ಹತ್ತಿರದ, ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ KYC ಮೂಲಕ ಏನು ಮಾಡಬೇಕು ಅಂತ ಇಲ್ಲಿ ನಾನು ನಿಮಗೆ ಇವಾಗ ಹೇಳ್ತಾ ಇದ್ದೇನೆ. ಯಾರಿಗೆ 2000 ರೂಪಾಯಿ ಹಣ ಪ್ರತಿ ತಿಂಗಳ ಬರೋದಿಲ್ವೋ ಅವರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಲೇಬೇಕು ಅಂತ ಕೂಡ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೇನೆ. ಏಕೆಂದರೆ ಈ ಒಂದು ವಿಡಿಯೋದಲ್ಲಿ ಯಾವ ಕೆಲಸ ಮಾಡಿದರೆ ಈ ಒಂದು ಹಣ ಬರುವಂಥದ್ದು ಅಂತ ಕೂಡ ನಾನು ನಿಮಗೆ ಇವಾಗ ಹೇಳ್ತಾ ಇರುವಂಥದ್ದು. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಅಂದರೆ ಸರಿಯಾಗಿ ನೀವು ಕೇಳಿಸ್ಕೊಳ್ಳಲೇಬೇಕು. ಮಹಿಳೆಯರು ಹತ್ತಿರದ CDPO ಕಚೇರಿಗೆ ತೆರಳಿ ತಮ್ಮ ಸ್ಥಿತಿಯನ್ನು, ಅಂದರೆ ನಿಮಗೆ ಏನೆಲ್ಲ ತೊಂದರೆ ಇದೆ ಅಂತ ಹೋಗಿ ಆ ಕಚೇರಿಗೆ ಹೋಗಿ ನೀವು ರೇಷನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಲಿಂಕ್ ಮಾಡಿರುವ ಮೊಬೈಲ್ ನಂಬರನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಬ್ಯಾಂಕ್ ಪಾಸ್ಬುಕ್ಕನ್ನು ಅವರಿಗೆ ನೀಡಬೇಕು. ನಮಗೆ ಯಾವ ಸಮಸ್ಯೆ ಇದೆ ಅಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರ್ತಾ ಇಲ್ಲ ಅಂತ ಹೇಳಿ ಅವರಲ್ಲಿ ನೀವು ಹೇಳಿ ಈ ಒಂದು ವಿಷಯವನ್ನು ಸರಿಪಡಿಸಿಕೊಳ್ಳಬೇಕು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಿರುವಂಥದ್ದು. ಇಲ್ಲಿ ಆ ಒಂದು ಕಚೇರಿ CDPO ಕಚೇರಿಗೆ ಹೋಗಿ ನೀವು ಈ ಒಂದು ಮೊಬೈಲ್ ನಂಬರ್ ಮತ್ತು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಲಿಂಕ್ ಮಾಡಿಸಿರುವ ಮೊಬೈಲ್ ನಂಬರ್, ಪಾಸ್ಬುಕ್ಕನ್ನು ತೆಗೆದುಕೊಂಡು ಹೋಗಿ ನಮಗೆ 2000 ರೂಪಾಯಿ ಹಣ ಬರೋದಿಲ್ಲ ಅಂತ ಹೇಳಿದರೆ ನೀವು ಅವರು ನಿಮಗೆ ಈ ಒಂದು ವಿಷಯವನ್ನು ಖಚಿತವಾಗಿ ಮಾಡಿ ಪ್ರತಿ ತಿಂಗಳು 2000 ರೂಪಾಯಿ ಹಣ ನಿಮ್ಮ ಖಾತೆಗೆ ಬರುವಂತೆ ಮಾಡುವಂಥದ್ದು ಜವಾಬ್ದಾರಿ ಅವರದ್ದಾಗಿರುತ್ತದೆ ಅಂತ ಕೂಡ ಇಲ್ಲಿ ಸರ್ಕಾರ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ನೀವು ಆ ಕಚೇರಿಗೆ ಹೋಗಿ ಈ ಒಂದು ಕೆಲಸ ಮಾಡಿ ಅಂತ ನಾನು ನಿಮಗೆ ಹೇಳ್ತೇನೆ.
ಅದಕ್ಕೋಸ್ಕರ ಅಷ್ಟೇ ವೀಕ್ಷಕರೇ, ಇಲ್ಲಿ ಇನ್ನೊಂದು ವಿಷಯ ಹೇಳ್ತೇನೆ ಅಂತ ಹೇಳಿದ್ವಿ ಅಲ್ವಾ, ಯಾರಿಗೆ ಇಲ್ಲಿ ಇನ್ಮುಂದೆ ಈ ಒಂದು ಹಣ ಬರೋದೇ ಇಲ್ಲ ಅಂತ ಇಲ್ಲಿ ಪ್ರಮುಖವಾದ ಮಾಹಿತಿಯನ್ನು ಕೂಡ ಇಲ್ಲಿ ಸರ್ಕಾರ ತಿಳಿಸಿರುವಂಥದ್ದು. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರ ರೇಷನ್ ಕಾರ್ಡ್ ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅನರ್ಹರಾದ ಲಾಭವನ್ನು ಪಡೆಯುತ್ತಾ ಇರುವಂಥದ್ದು ಗುರುತಿಸಿ ಅವರನ್ನು ಹೆಸರುಗಳನ್ನು ತೆಗೆದು ಹಾಕಬೇಕೆಂಬ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಂಡಿದೆ ಇಲ್ಲಿ ಸರ್ಕಾರ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ, ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಯಾರಿಗೆಲ್ಲ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಲಾಭ ಸಿಗುತ್ತಿದೆ ಅಂದರೆ ಅನರ್ಹರಿರುವ ರೇಷನ್ ಕಾರ್ಡನ್ನು, ಹೌದು ವೀಕ್ಷಕರೇ, ಬಹಳಷ್ಟು ಜನರು ಫೇಕ್ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡು ಅವರು ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ ಅಲ್ವಾ, ಅಂಥವರನ್ನು ತೆಗೆದು ಹಾಕುವ ಕೈಯನ್ನು ಇಲ್ಲಿ ಮುಂದುವಟ್ಟಿದೆ ಇಲ್ಲಿ ಸರ್ಕಾರ. ಹೌದು ವೀಕ್ಷಕರೇ, ಕ್ರಮವನ್ನು ಇಲ್ಲಿ ಸರ್ಕಾರವೇ ನಿಮಗೆ ಯಾರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಲಾಭವನ್ನು ಪಡಿತಾ ಇದ್ದಾರಲ್ವಾ, ಅವರು ರೇಷನ್ ಕಾರ್ಡನ್ನು ಫೇಕ್ ರೇಷನ್ ಕಾರ್ಡನ್ನಾಗಿ ಮಾಡಿಸ್ಕೊಂಡು ಇಲ್ಲಿ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳ ಹಣವನ್ನು ಪಡೆದುಕೊಳ್ತಾ ಇದ್ದಾರಲ್ವಾ, ಅಂಥವರನ್ನು ತೆಗೆದು ಹಾಕಬೇಕೆಂದು ಇಲ್ಲಿ ಸರ್ಕಾರ ಮುಂದೋಗಿದೆ. ಹೌದು ವೀಕ್ಷಕರೇ, ಈ ಹಿನ್ನೆಲೆಯಲ್ಲಿ ಸುಮಾರು ವೀಕ್ಷಕರೇ ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ, ನೀವು ಖಂಡಿತ ಕೂಡ ಶಾಕ್ ಆಗ್ತೀರಾ. ಈ ಹಿನ್ನೆಲೆಯಲ್ಲಿ 44 ಲಕ್ಷಕ್ಕೂ ಹೆಚ್ಚು ರೇಷನ್ ಕಾರ್ಡ್ಗಳು ಹಾಗೂ ಹಲವಾರು ಇಲ್ಲಿ ಗೃಹಲಕ್ಷ್ಮಿಯ ಫಲಾನುಭವಿಗಳನ್ನು ಪರಿಶೀಲನೆ ನಡೆಸಲಾಗುತ್ತದೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ಇಲ್ಲಿ 44ಕ್ಕೂ ಹೆಚ್ಚು, ಹೌದು ವೀಕ್ಷಕರೇ, 44 ಲಕ್ಷಕ್ಕೂ ಹೆಚ್ಚು ಇಲ್ಲಿ ರೇಷನ್ ಕಾರ್ಡ್ ಬೇಕಾಗಿರೋ ಇದ್ದಾವೆ ಅಂತೆ. ಅಂತ ರೇಷನ್ ಕಾರ್ಡ್ ಅನ್ನು ತೆಗೆದು ಹಾಕಿ ಗೃಹಲಕ್ಷ್ಮಿ ಯೋಜನೆ ಅಂತವರಿಗೆ ಬಂದ್ ಮಾಡ್ಬೇಕಂತ ಕೂಡ ಇಲ್ಲಿ ತಿಳಿಸಿರುವಂತದ್ದು. ಹೌದು ವೀಕ್ಷಕರೇ, ಫೇಕ್ ರೇಷನ್ ಕಾರ್ಡ್ ಅನ್ನು ಯಾರೆಲ್ಲ ಮಾಡಿಸ್ಕೊಂಡಿದ್ದಾರೋ ಅಂತವರಿಗೆ ಇನ್ ಮುಂದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವು ಕೊಡಬಾರದು ಅಂತ ಕೂಡ ಇಲ್ಲಿ ಸರ್ಕಾರ ಮುಂದೆ ಹೋಗಿರುವಂತದ್ದು. ಅನರ್ಹ ಇರುವ ಈ ಒಂದು ರೇಷನ್ ಕಾರ್ಡ್ಗೆ ಮಾತ್ರ ಈ ಒಂದು ಹಣವು ಸಿಗಬೇಕು ಅಂತ ಕೂಡ ಇಲ್ಲಿ ತಿಳಿಸಿರುವಂತದ್ದು. ಯಾರೆಲ್ಲ ಅನರ್ಹರಿದ್ದಾರೆ ಅಂತವ್ರಿಗೆ ಇನ್ ಮುಂದೆ ಈ ಒಂದು ಹಣ ಬರೋದಿಲ್ಲ, ಅರ್ಹರಿರುವವರಿಗೆ ಮಾತ್ರ ಈ ಒಂದು ಹಣ ಬರುವಂತದ್ದು ಅಂತ ಕೂಡ ಇಲ್ಲಿ ಸರ್ಕಾರ ಈ ಒಂದು ಉದ್ದೇಶದಿಂದ ಈ ಕ್ರಮವನ್ನು ಜಾರಿಗೆ ತಂದಿರುವಂತದ್ದು ಅಂತ ಕೂಡ ನಾನು ನಿಮ್ಗೆ ಹೇಳಬಲ್ಲೆ. ವೀಕ್ಷಕರೇ, ಯಾರೆಲ್ಲ ಫೇಕ್ ರೇಷನ್ ಕಾರ್ಡ್ ಇದಾವೋ ಅಂತವ್ರಿಗೆ ಇನ್ ಮುಂದೆ ಹಣ ಬರೋದಿಲ್ಲ, ಯಾರಿಗೆ ಅರ್ಹ ಇರ್ತಾರೋ ಅಂತವ್ರಿಗೆ ಮಾತ್ರ ಇನ್ ಮುಂದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂತದ್ದು. ಮತ್ತು ಯಾರಿಗೆ ಇನ್ನೂ ಈ ಒಂದು ಹಣ ಬಂದಿಲ್ವೋ, ಅರ್ಹರಿದ್ದು ಅವ್ರಿಗೂ ಯಾರಿಗೆ ಇನ್ನೂ ಈ ಒಂದು ಹಣ ಬಂದಿಲ್ವೋ, ನಾವು ಮೊದಲೇ ಹೇಳಿದೆ ಅಲ್ವಾ, ಅಲ್ಲಿ ಹೋಗಿ ನೀವು ಈ ಪ್ರತಿ ಒಂದು ದಾಖಲೆಯನ್ನು ಕೊಟ್ಟು ನೀವು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲವನ್ನು ನೀವು ಪಡೆದುಕೊಳ್ಳಿ ಅಂತ ನಾನು ನಿಮಗೆ ಮನವಿ ಮಾಡ್ಕೊತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಡಿ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.